ಖಾಸಗಿ ನೌಕರರು ಕೋವಿಡ್ ಸೋಂಕಿತರಾಗಿದ್ರೆ ವೇತನ ಸಹಿತ ರಜೆ ಕೊಡಬೇಕು, ಸಚಿವ ದಿನೇಶ್ ಗುಂಡೂರಾವ್ ಆದೇಶ. ಕೋವಿಡ್ ಸೋಂಕಿತರಾದವರು ಏಳು ದಿನ ಹೋಮ್ ಐಸೋಲೇಷನ್ ಇಲ್ಲವೇ ಕೋವಿಡ್ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೆಯುವುದು ಕಡ್ಡಾಯವಾಗಿದೆ. ಖಾಸಗಿ ನೌಕರರು ಕೋವಿಡ್ನ ಸೋಂಕಿತರಾಗಿದ್ದು ಹೋಮ್ ಐಸೋಲೇಷನ್ ಅಥವಾ ಕೋವಿಡ್ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ರೆ ಅವರಿಗೆ ಏಳು ದಿನಗಳ ಕಾಲ ವೇತನ ಸಹಿತ ರಜೆ ನೀಡಬೇಕು ಎನ್ನುವುದಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಖಡಕ್ ಆದೇಶ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಕೋವಿಡ್ ಉಪಸಮಿತಿಯ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದಂತಹ ಅವರು, ಕೋವಿಡ್ ನಿಯಂತ್ರಣಕ್ಕಾಗಿ ರಾಜ್ಯದಲ್ಲಿ ಎಲ್ಲಾ ಕ್ರಮವನ್ನ ಕೈಗೊಳ್ಳಲಾಗಿದೆ. ಆಕ್ಸಿಜನ್ ಪ್ಲಾಂಟ್ ಹಾಗೆ ಕೋವಿಡ್ ಬೆಡ್, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಕೋವಿಡ್ ಸೆಂಟರ್ ತೆರೆಯುವಂತೆ ಸೂಚಿಸಲಾಗಿದೆ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲೂ ಕೂಡ ಕೋವಿಡ್ ವಾರ್ಡ್ ತೆರೆಯಲಾಗ್ತಾ ಇದೆ ಅಂತ ಹೇಳಿದರು. ರಾಜ್ಯದಲ್ಲಿ ಮೂವತ್ನಾಲ್ಕು ಮಂದಿಗೆ ಜೆಎನ್ ಒನ್ ರೂಪಾಂತರಿ ಸೋಂಕು ದೃಢಪಟ್ಟಿದೆ. ಇದರ ಬಗ್ಗೆ ಯಾರೂ ಆತಂಕ ಪಡುವ ಅಗತ್ಯ ಇಲ್ಲ. ಇದು ಈ ಹಿಂದಿನ ಕೊರೋನಾದಷ್ಟು ಆತಂಕಕಾರಿಯಾಗಿಲ್ಲ. ಯಾರೂ ಕೂಡ ಭಯ ಆತಂಕವನ್ನ ಇದರ ಬಗ್ಗೆ ಪಡಬಾರದು ಅಂತ ಹೇಳಿದ್ರು. ಕೋವಿಡ್ ಸೋಂಕಿತರಾದವರಿಗೆ ಏಳು ದಿನ ಹೋಮ್ ಐಸೋಲೇಷನ್ ಅಥವಾ ಕೋವಿಡ್ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುವುದು ಕಡ್ಡಾಯವಾಗಿದೆ. ಒಂದು ವೇಳೆ ಖಾಸಗಿ ನೌಕರರಾಗಿದ್ರೆ ಅವರು ಕೋವಿಡ್ ಸೋಂಕಿತರಾಗಿ ಐಸೋಲೇಷನ್ ಆದಂತಹ ಸಂದರ್ಭದಲ್ಲಿ ಏಳು ದಿನ ವೇತನ ಸಹಿತ ರಜೆಯನ್ನ ನೀಡಬೇಕು. ಈ ಸಂಬಂಧ ಆದೇಶವನ್ನ ಹೊರಡಿಸಲಾಗಿದೆ. ಸಂಜೆಯೊಳಗೆ ಪರಿಷ್ಕೃತ ಕೋವಿಡ್ ಮಾರ್ಗಸೂಚಿಯನ್ನ ಪ್ರಕಟಿಸುವುದಾಗಿ ಅವರು ತಿಳಿಸಿದರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.